Madam ಹೇಳಿ, ಫಸ್ಟ್ ಡೇ ಫಸ್ಟ್ ಶೋ ನೋಡಿದ್ರೆ ಹೇಗೆ ಅನಿಸ್ತು ಫ್ಯಾನ್ಸ್ ಜೊತೆ ಕೂತ್ಕೊಂಡು ನಿಮಗೆ?
ಇಲ್ಲ, ತುಂಬ ಖುಷಿ ಆಯಿತು. ಯೂಶಲಿ ನಾನು ಫಸ್ಟ್ ಡೇ ಫಸ್ಟ್ ಶೋ ಯಾವ ಸಿನಿಮಾನೂ ಮಿಸ್ ಮಾಡಲ್ಲ. ಮೋಸ್ಟ್ಲಿ ಶಿವಣ್ಣನ ಸಿನಿಮಾ ಭೈರತಿ ರಣಗಲ್ಲು ಹೋಗಿದ್ದೆ. ಆ, ಎಲ್ಲ ಸಿನಿಮಾ ಮ್ಯಾಕ್ಸಿಮಮ್ ನಾನು ಫಸ್ಟ್ ಡೇ ಫಸ್ಟ್ ಶೋ ನೋಡ್ತೀನಿ, ಆ ವೈಬ್ಗೋಸ್ಕರ ಅಷ್ಟೇ. ಆ, ಆ ಫೀಲೇ ಬೇರೆ. ಮನೇಲಿ ಕೂತ್ಕೊಂಡು ಫೋನಲ್ಲಿ ನೋಡೋದು ಇಲ್ಲ ಮಾಲಲ್ಲಿ ಸೈಲೆಂಟಾಗಿ ನೋಡೋದ್ಕಿಂತ ಈ ಥರ ವೈಬ್, ಜನ ಕೂಗೋದು, ಕಿರ್ಚೋದು, ಇವೆಲ್ಲ ಎಕ್ಸ್ಪೀರಿಯನ್ಸ್ ಮಾಡೋದೇ ಖುಷಿ. ಸೊ ತುಂಬ ಖುಷಿ ಆಗ್ತದೆ.
ಮೇಡಮ್, ನಿಮ್ಮ ಸೀನ್ಗಳು ಬಂದಾಗ ಆ ಥಿಯೇಟ್ರಲ್ಲಿ ತುಂಬ ಜನ ವಿಷಲ್ ಹೊಡೆದ್ರು. ಅಂದರೆ ಲಾಸ್ಟ್ ಡೈಲಾಗ್ ತಮಿಳ್ ಡೈಲಾಗು ಹೇಗೆ ಕಲ್ತ್ರಿ ಆ ತಮಿಳ್ ಡೈಲಾಗ್ನ?
ಇಲ್ಲ, ನನ್ನ ನಮ್ಮಮ್ಮ ಕುಂಭಕೋಣಮಿಂದ, ಆ, ತಮಿಳ್ನಾಡು ತಮಿಳ್ನಾಡು ಇಂದನೇ. ಸೊ ನನಗೆ ತಮಿಳ್ ಬರುತ್ತೆ. ನಮ್ಮ ಮನೇಲಿ ಕನ್ನಡ ಮಾತಾಡೋದು, ಬಟ್ ನಮ್ಮಮ್ಮ ಓದಿದ್ದು ಬರ್ದಿದ್ದೆಲ್ಲ ತಮಿಳು. ಸೊ ನನಗೆ ತಮಿಳ್ ಈಸಿ ಆಯಿತು ಅಂತ ಅವರು ತಮಿಳ್ ಡೈಲಾಗ್ಸ್ ಕೊಟ್ಟರು. ಇವಾಗ ಅನೀಶ್ ಅವ್ರು ತೆಲುಗು ಮಾಡಿದಾರಲ್ವ, ಅವ್ರು ತೆಲುಗು ಬರುತ್ತೆ ಅಂತ.
ಫೈಟಿಂಗ್ ಫೈಟಿಂಗ್ ಇಲ್ಲ,
ಚಿಕ್ಕಣ್ಣಂಗೆ ಚಾಲೆಂಜು ಇಂಗ್ಲೀಷಲ್ಲಿ ಮಾತಾಡೋದು, ಬಟ್ ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ.
ಫೈಟಿಂಗ್ ಎಲ್ಲ ಮ್ಯಾಮ್
ಹಾಂ, ಫೈಟು ಇದೇ ಫಸ್ಟ್ ಟೈಮ್ ನಾನು ಹಿಂಗೆಲ್ಲ ಮಾಡಿರೋದು. ರವಿವರ್ಮ ಮಾಸ್ಟರ್ ಕೊರಿಯೋಗ್ರಾಫ್ ಮಾಡಿರೋದು. ಏನು ಪಲ್ಟಿ ಓಡಿಸಿ ಮರದ ಮೇಲೆ ಎಸ್ದು ಎಲ್ಲ ಮಾಡಿದ್ರು. ಬಟ್ ಅವ್ರು ಹೇಳಿದ್ದ ಎಲ್ಲ ನಾನು ಮಾಡಿದ್ದೀನಿ. ಆ್ಯಂಡ್ I hope ನಿಮ್ಗೆ ಅವೆಲ್ಲ ನೋಟಿಸ್ ಮಾಡಿದ್ದೀರಾ ಅಂತ ನಾವು ಎಷ್ಟು ಮಾಡಿದ್ವಿ.
ಮೇಡಮ್, ಕಾಡು ಒಳಗಡೆ ಓಡಾಡಬೇಕಾದ್ರೆ
ಕಾಡೊಳಗೆ ಓಡಾಡ್ಬೇಕಾದ್ರೆ ಅದೇ ಸರ್, ತುಂಬ ಕಷ್ಟ ಇರುತ್ತೆ. ಆ, ಹಾವು ಅದು ಇದು ಎಲ್ಲ ಮಧ್ಯ ಕಾಣಿಸ್ಕೋತಾ ಇತ್ತು ನಮಗೆ. ಬಟ್ ಆಲ್ಸೋ ಅವರು ಪ್ರಿಕಾಷನ್ಸ್ ತೊಗೊಂಡಿದ್ರು ಪ್ರೊಡಕ್ಷನ್ ಸೈಡಿಂದ.
ಹೇಳಿ.
ಸೊ ಅಷ್ಟೊಂದೇನು ಚೆನ್ನಾಗೇ ಇದ್ದೀವಿ ಅಂದರೆ ಏನೂ ಆಗಿಲ್ಲ ಅಂತ ಅರ್ಥ.
ತಮಿಳ್ ಡೈಲಾಗ್ ಮತ್ತೆ ಹೇಳಿ ಮ್ಯಾಮ್.
ಏ, ನನಗೆ ಸುಮ್ಮನೆ ನಂಗೆ ಬರಲ್ಲ ಸರ್, ಮರ್ತೋಗಿದೆ. ತುಂಬ ಹಿಂದೆ ಶೂಟ್ ಮಾಡಿದ್ದು.
ಮೇಡಮ್, ಗೋಲ್ಡ್ ಯಾವಾಗ ಸಿಗುತ್ತೆ?
ನೋಡಿ, ಸಿನಿಮಾಗೆ ಬ ಥಿಯೇಟ್ರಿಗೆ ಬಂದು ನೋಡಿ, ನಿಮ್ಗೆ ನಿಮಗೆ ಗೊತ್ತಾಗುತ್ತೆ.
ಮ್ಯಾಮ್, ಪಾರ್ಟ್ ಟು ಬೇರೆ ಡೇಟ್ ಕೊಟ್ಟಿದ್ದಾರೆ, ಪಾರ್ಟ್ ಟು ಬರುತ್ತಾ ಹೇಗೆ?
ನಂಗೆ ಐಡಿಯಾ ಇಲ್ಲ ಸರ್, ಪ್ರೊಡಕ್ಷನ್ ಸೈಡಿಂದ ಕನ್ಫರ್ಮೇಷನ್ ಕೊಡಿ.
ಆಡಿಯನ್ಸಿಗೆ ಏನು ಹೇಳ್ತಾರೆ?
ಫಾರೆಸ್ಟ್ ಸಿನಿಮಾ ರಿಲೀಸ್ ಆಗಿದೆ ಇವತ್ತು. ಆ, ದಯವಿಟ್ಟು ನಿಮ್ಮ ಹತ್ತಿರ ಚಿತ್ರಮಂದಿರದಲ್ಲಿ ಸಿನಿಮಾನ ಥಿಯೇಟ್ರಲ್ಲೇ ನೋಡಬೇಕು.
Thank you.